ನಾವು ನಮ್ಮ chikkaballapura district police ಇಲಾಖೆ ಆ, ವತಿಯಿಂದ ನಮ್ಮ ಈಶಾ ಫೌಂಡೇಶನ್ ಕ್ಯಾಂಪಸ್ ಅಲ್ಲಿ ಒಂದು ಔಟ್ಪೋಸ್ಟ್ ಸ್ಟಾರ್ಟ್ ಮಾಡಿದ್ದೀವಿ. ಬೇಸಿಕಲಿ ಇದು ಔಟ್ಪೋಸ್ಟ್ ಈಶಾ ಫೌಂಡೇಶನ್ ಅವರದ್ದು ಸಹಕಾರದಿಂದ ಸ್ಟಾರ್ಟ್ ಆಗಿದೆ. ಅವರು ಇದು ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ರೆಡಿ ಮಾಡಿ, ರೂಮ್ಸ್ ವಗೇರೆ ಎಲ್ಲ ರೆಡಿ ಮಾಡಿ ಅವರು ನಮಗೆ ಕೊಟ್ಟಿದ್ದಾರೆ. ಸೊ ಸಿನ್ಸ್ ನಮ್ಮ chikkaballapura district ಅಲ್ಲಿ ಇದು ತುಂಬಾ ಇಂಪಾರ್ಟೆಂಟ್ ಒಂದು ಪ್ರವಾಸಿ ಸ್ಥಳ ಇದೆ, ಮತ್ತೆ ರೆಗ್ಯುಲರ್ ಆಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಟೂರಿಸ್ಟ್ ಬರ್ತಾ ಇದ್ದಾರೆ. ಮತ್ತೆ ವೀಕೆಂಡ್ಸ್ ಅಲ್ಲಿ ಅಥವಾ ಸ್ಪೆಷಲ್ ಫೆಸ್ಟಿವಲ್ಸ್ ಅಲ್ಲಿ, ಎಸ್ಪೆಷಲಿ ಸಂಕ್ರಾಂತಿ, ಶಿವರಾತ್ರಿ ಟೈಮಲ್ಲಿ ಜಾಸ್ತಿ ಜನ ಬರ್ತಾರೆ. ಸೊ ಡೆಫಿನೆಟ್ಲಿ ಈ ಜಾಗ ಪೊಲೀಸ್ ಬಂದೋಬಸ್ತು ರೆಗ್ಯುಲರ್ ಆಗಿ ಅವಶ್ಯಕತೆ ಇರುತ್ತದೆ. ಆ, ಮತ್ತೆ ನಾವು ಕೂಡ ಮೊದಲಿಂದ ಸ್ಟಾಫ್ ಹಾಕ್ತಾ ಇದ್ದೀವಿ. ನಮ್ಮ ಸ್ಟಾಫ್ಗೋಸ್ಕರ ಕೂಡ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಜೊತೆಗೆ ಪಬ್ಲಿಕ್ಗೆ ಸಹಕಾರ ಕೊಡಬೇಕು, ಮತ್ತೆ ಪಬ್ಲಿಕ್ಗೆ ಯಾವಾಗ ಪೊಲೀಸ್ ಸಹಾಯದ ಅವಶ್ಯಕತೆ ಇದೆ, ಇದು ಎಲ್ಲ ಸರಿಯಾಗಿ ತರ ಈಗ ನಮ್ಗೆ ಅಟೆಂಡ್ ಮಾಡಕ್ಕೆ ಆಗುತ್ತೆ. ಸೊ ಈಗ ಇದು ಈಶಾ ಫೌಂಡೇಶನ್ ಅವರು ಇದನ್ನು ನಮ್ಗೆ ರೆಡಿ ಮಾಡಿ ಕೊಟ್ಟಿದ್ದಾರೆ. ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಅವರೆಲ್ಲರಿಗೆ ತುಂಬಾ ತುಂಬಾ ಧನ್ಯವಾದಗಳು ತಿಳಿಸ್ತೀವಿ.
ಸರ್, ಇಲ್ಲಿ ಎಷ್ಟು ಜನ ಸಿಬ್ಬಂದಿ ನಿಯೋಜನೆ ಮಾಡ್ತಾರೆ?
ಈಗ ನಾವು ಸ್ಟಾರ್ಟಿಂಗ್ ಅಲ್ಲಿ basically one head constable, two constables regular ಆಗಿ ಇಲ್ಲಿ ಡೆಪ್ಯೂಟ್ ಮಾಡ್ತೀವಿ. ಮತ್ತೆ ಯಾವಾಗ ಎಕ್ಸ್ಟ್ರಾ ಕ್ರೌಡ್ ಬರುತ್ತೆ, ಫಾರ್ ಎಕ್ಸಾಂಪಲ್ ವೀಕೆಂಡ್ಸ್ ಅಲ್ಲಿ ಮತ್ತೆ ಸ್ಪೆಷಲ್ ಫೆಸ್ಟಿವಲ್ಸ್ ಅಲ್ಲಿ, ಅದನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಡಿಪ್ಲಾಯ್ಮೆಂಟ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಇವತ್ತು ನಾಳೆ ಸಂಕ್ರಾಂತಿ ಬಂದೋಬಸ್ತ್ ಇದೆ. ಸಂಕ್ರಾಂತಿ ಹಬ್ಬ ಕಾರಣ ಬಗ್ಗೆ ಜಾಸ್ತಿ ಪ್ರವಾಸಿಗಳು ಬರ್ತಾ ಇದ್ದಾರೆ. ಸೊ ನಾವು ಜಾಸ್ತಿ ಬಂದೋಬಸ್ತ್ ಮಾಡಿದ್ದೀವಿ.
ಅದೇ ಬರೀ ಇಶಾಗ್ ಮಾತ್ರನಾ, ಇದು ಬೇರೆ ವ್ಯಾಪ್ತಿ ಏನಾದ್ರು ಸರ್?
ಇಲ್ಲ, ಈ ತರ ಇಲ್ಲ. ಅಕ್ಕಪಕ್ಕ ಎಷ್ಟು ಹಳ್ಳಿ ವಗೇರ ಇದೆ, ಅವರಿಗೆ ಕೂಡ ಏನ್ ಸಹಾಯದ ಅವಶ್ಯಕತೆ ಇದೆ, ಪೊಲೀಸ್ ಸಹಾಯದ, ಅದು ಕೂಡ ನಾವು ಇಲ್ಲಿಂದ ಅಟೆಂಡ್ ಮಾಡ್ತೀವಿ.
ಸರ್, ಇದು ತಾತ್ಕಾಲಿಕನಾ, ಇದು ಪರ್ಮನೆಂಟ್ ಇರ್ತದೆ ಸರ್?
ನೋಡಿ, ಇನ್ಫ್ರಾಸ್ಟ್ರಕ್ಚರ್ ಅವರು ರೆಡಿ ಮಾಡಿ ಕೊಟ್ಟಿದ್ದಾರೆ. ನಾವು ಮೊದಲಿಂದ ಇಲ್ಲಿ ಸ್ಟಾಫ್ ಆಗ್ತಾ ಇತ್ತು, because regularly ಪ್ರತಿದಿನ ಮೂವ್ಮೆಂಟ್ ಇದೆ ಇದು ಆ, ಇಲ್ಲಿ ಪಬ್ಲಿಕ್ದು. ಸೊ ಸ್ಟ್ರಕ್ಚರ್ ಪರ್ಮನೆಂಟ್ ಇದೆ. ನಾವು ಕೂಡ ಪ್ರತಿದಿನ ಮೊದಲಿಂದ ಸಿನ್ಸ್ ಟೂ ಇಯರ್ಸ್ ರೆಗ್ಯುಲರ್ ಆಗಿ ಸ್ಟಾಫ್ ಆಗ್ತಾ ಇದೀವಿ ಪ್ರತಿದಿನ. ಸೊ ಡೆಫಿನೆಟ್ಲಿ ಅದು ಪರ್ಮನೆಂಟ್ ತರ ಇದೆ.
ನೀವು ಮುಂದೆ ಬನ್ನಿ, ಯಾಕಂದರೆ ನಿಮ್ಮದು ಝೂಮ್ ಆಗುತ್ತೆ. It's okay, no issues.